My channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಸತ್ಯನೇ ಮತ್ತು ಭೂಮಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅವರು ನಿನಗೆ ತಾಳಿ ತೆಗೆ ಅಂತ ಹೇಳಿದ್ರೆ ತಾನೇ ದೊಡ್ಡ ರಾಮಾಯಣ, ಆಂಜನೇಯನ ಥರ ನಾನು ಸರಿ ಮಾಡಬೇಕು, ಒಪ್ಪಿಸ್ಬೇಕು ನೋಡು. ಅವನಿಗೆ ಶಾಸ್ತ್ರ ಸಂಪ್ರದಾಯದ ಬಗ್ಗೆ ಅವನಿಗೂ ಕೂಡ ಸಂಸ್ಕಾರ ಇದೆ, ಅವನಿಗೂ ಕೂಡ ಇದೆಲ್ಲ ಗೊತ್ತು, ಚೆನ್ನಾಗಿ ಗೊತ್ತಿದೆ. ಆದರೆ ಅವನು ಯಾಕೆ ಈ ರೀತಿ ಹೇಳ್ದ ಅಂತಂದರೆ ಅದಕ್ಕೊಂದು ಕಾರಣ ಇರುತ್ತೆ, ಎಲ್ಲವನ್ನು ಅರ್ಥೈಸ್ಕೊಂಡೆ ಅವನು ಈ ರೀತಿ ಹೇಳಿರ್ತಾನೆ. ಅದಕ್ಕೋಸ್ಕರ ನೀನು ಅವನು ಹೇಳಿರೋ ಥರನೇ ಮಾಡಬೇಕು. ಅವನೊಂದು ನಿರ್ಧಾರ ಮಾಡ್ತಿದ್ದಾನೆ ಅಂದರೆ ಅಕಸ್ಮಾತ್ ಅದೇನಾದ್ರು ತಪ್ಪು ಅಂತ ಅನಿಸಿದ್ರು ಕೂಡ ನೀನು ಮಾಡಲೇಬೇಕು. ಅವನು ಸರಿಯಾಗಿ ನೋಡಿನೇ ನಿರ್ಧಾರ ತೊಗೊಂಡಿರ್ತಾನೆ. ನೀನು ತಾಳಿ ಹಾಕ್ಕೊಂಡು ನಿಮ್ಮ ಅಮ್ಮನ ಮುಂದೆ ಹೋಗಿ ನಿಂತ್ಕೊಂಡ್ರೆ ನಿಮ್ಮ ಅಮ್ಮನಿಗೆ ನೀನು ಮದುವೆ ಆಗಿರೋ ವಿಚಾರ ಗೊತ್ತಾಗುತ್ತೆ. ಆದರೆ ನೀನು ಅದೇ ತಾಳಿನ ನೀನೇನಾದ್ರು ತೆಗೆದಿಟ್ಬಿಟ್ಟು ಹೋಗಿ ನೀನು ಕೋರ್ಟಲ್ಲಿ ನಿಂತ್ಕೊಂಡ್ರೆ ಶ್ರವಣ್ ಸಾಹೇಬ್ರಿಗೆ ಅನುಮಾನ ಬರುತ್ತೆ. ಹಾಗೆ ನೀನು ತಾಳಿ ತೆಗೆಯೋಬಿಟ್ಟು ಹೋಗ್ತೀಯಾ ಅಂತಂದರೆ ಶ್ರವಣ್ಗೆ ಅನುಮಾನ ಬರುತ್ತೆ. ಎರಡರಲ್ಲಿ ಏನು ಮಾಡ್ತೀಯಾ ನೋಡು ಅಂತ ಹೇಳಿ ಅನ್ನೋ ರೀತಿ ಇಲ್ಲಿ ಸತ್ಯಣ್ಣವ್ರು ಹೇಳ್ತಾ ಇರ್ತಾರೆ. ಇಷ್ಟು ದಿನ ತಾಳಿ ಕಟ್ಕೊಂಡು ಓಡಾಡ್ತಿದ್ದ ಹುಡುಗಿ ಇವತ್ತು ಯಾಕೆ ತಾಳಿನ ಹಾಕ್ಕೊಂಡಿಲ್ಲ ಅನ್ನೋದು ಪ್ರಶ್ನೆ ಹುಟ್ಟುತ್ತೆ, ಗೊಂದಲಗಳು ಉದ್ಭವ ಆಗುತ್ತೆ. ಅದಕ್ಕೆ ಅಜಿತ್ ಕೂಡ ಇದನ್ನೆಲ್ಲ ಯೋಚನೆ ಮಾಡಿನೇ ಈ ರೀತಿ ಹೇಳ್ತಾ ಇದ್ದಾನೆ, ಆಲೋಚನೆ ಮಾಡಿದ್ದಾನೆ ಅವನು. ಅವನು ಕೂಡ ಈ ನಿರ್ಧಾರಕ್ಕೆ ಬಂದಿದ್ದು ಒಳ್ಳೆಯದಾಯಿತು. ಅಂತಿಮವಾಗಿ ಹೇಳಬೇಕು ಅಂತಂದರೆ ನಿಮ್ಮ ತಾಯಿಗೆ ನೀನು ಮದುವೆ ಆಗಿರೋ ವಿಷಯನ ಗೊತ್ತೇ ಆಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ. ಸಾಹೇಬ್ರೆ ಪರಿಹಾರ ಹೇಳಿದ್ರು ಅಂತ ಹೇಳಿದ್ರೆ ಏನದು ಅಂತ ಹೇಳಿದ್ರೆ ಹೀಗೆ ಸಮಾಧಾನವಾಗಿ ಹೇಳ್ತಿದ್ರೆ ಏನಾದರೂ ಉತ್ತರಿಸ್ಬೋದು. ಆದರೆ ಅದು ಬಿಟ್ಟು ನೀನು ಅಳ್ತಾ ಇದ್ದರೆ ಏನು ಮಾಡೋಕ್ಕಾಗತ್ತೆ? ಯಾರಿಗೂ ಕೂಡ ಪ್ರಯೋಜನನೇ ಆಗಲ್ಲ, ಯಾವುದು ಪ್ರಯೋಜನ ಆಗಲ್ಲ. ನೋಡು, ಇಲ್ಲಿ ನೋಡು, ವಿಷಯ ಇಷ್ಟೇ. ನಾಳೆ ಅಜಿತ್ ಜೈಲಿಂದ ಹೊರಗಡೆ ಬರ್ತಿದ್ದಂಗೆ ಕೋರ್ಟ್ಗೆ ನಿಮ್ಮ ತಾಯಿನ ಕರ್ಕೊಂಡು ಬರ್ತಾನೆ. ಹಾಗೆ ಬರಬೇಕಾದ್ರೆ ಆಚೆ ಕೋರ್ಟ್ ಆಚೆನೇ ನೀನು ಹೋಗಿ ನಿಮ್ಮ ಮದುವೆಯ ಸೀಕ್ರೆಟ್ನ ಹೇಳಿಬಿಡು. ಹಾಗೆ ಏನಪ್ಪ ಅಂದರೆ ಅವರಿಬ್ಬರು ಕೂಡ ಕೋರ್ಟ್ ಒಳಗಡೆ ಹೋಗಿ ಅದನ್ನೆಲ್ಲ ನೀನು ಅಲ್ಲಿ ಹೋಗಿ ಹೇಳೋದಕ್ಕಿಂತ ಹೊರಗಡೆ ಹೇಳಿದ್ರೇ ಒಳ್ಳೆಯದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮಿಬ್ಬರು ಮದುವೆ ಆದ ವಿಚಾರನ ಕೇಳಬೇಕು. ಅಪ್ಪಿತಪ್ಪಿ ಒಪ್ಪಂದದ ಮದುವೆ ಅಂತ ಅಂದರೆ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯನ ನೀನೇನಾದರೂ ಹೇಳ್ಕೊಡ್ಬಿಟ್ರೆ ಅದು ದೊಡ್ಡ ಆಘಾತ ಆಗುತ್ತೆ, ಅರ್ಥ ಆಯ್ತಾ ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಅವರು ಭೂಮಿಗೆ ಹೇಳ್ತಾ ಇರ್ತಾರೆ. ಮುಂದುವರೆದಂತೆ ನಿನ್ನ ಮೇಲೆ ಇರೋ ಪ್ರೀತಿಗೆ ಮತ್ತು ಭಾಗ್ಯಮ್ಮನ ನೋಡಲೇಬೇಕು ಅಂತ ಹೇಳಿ ಜೈಲಿಗೆ ನಿಮ್ಮ ಕುಟುಂಬದವರೆಲ್ಲ ದಬ ದಬ ಅಂತ ಹೇಳಿ ಬಂದ್ರಲ್ಲ, ಹಾಗೆ ನಾಳೆ ಕೋರ್ಟ್ಗೆ ಯಾರು ಬರೋಕೆ ಸಾಧ್ಯನೇ ಇಲ್ಲ, ಅದು ಮಾತ್ರ ಖಚಿತ ಖಂಡಿತ ಅಂತ ಹೇಳಿ ಇಲ್ಲಿ ಸತ್ಯಣ್ಣವ್ರು ಹೇಳ್ತಾ ಇರೋದನ್ನು ಈ ಕಡೆ ನಚಿಕೇತ್ ಅವರು ಕೇಳಿಸ್ಕೊಂಡ್ಬಿಡ್ತಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದೀರಾ? ಅದಕ್ಕೆ ನೋಡಪ್ಪ ಅಮೇರಿಕ ಹುಡುಗ, ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ತಾಯಿ ಮಕ್ಕಳಿಗೂ ಕೂಡ ಬಹಳಷ್ಟು ಅಂತಃಕರಣತೆ ಅವಿನಾಭಾವ ಸಂಬಂಧ ಇರುತ್ತೆ. ಆದರೆ ಈ ರೀತಿ ಭೂಮಿಗೆ ಯಾಕಾಯಿತು? ಹಾಗಾಗಿ ನಿಮ್ಮ ಅತ್ತಿಗೆಯ ಪಾಪ ಅವರು ತಾಯಿನ ನೆನೆಸ್ಕೊಂಡು ನಾಳೆ ಬೇಲ್ ಸಿಗುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು ಫುಲ್ಲು ಬೇಜಾರಾಗಿದ್ದಾರೆ, ಚಿಂತೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ನೀವು ಇಷ್ಟು ವೀಕ್ ಆಗಿದ್ದರೆ ಆಗೋದ್ರೆ ಹೇಗೆ? Don't worry, ಸದ್ಯ ಪ್ರೆಸೆಂಟಲ್ಲೇ ಇರೋಣ, ಫ್ಯೂಚರಲ್ಲಿ ಎಲ್ಲ ಚೆನ್ನಾಗೇ ಆಗುತ್ತೆ ಅಂತ ಹೇಳಿ ನಾಳೆ ನನ್ನ ತಾಯಿನ ಬಿಡಿಸೋದಕ್ಕೆ ಯೋಚನೆ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ನನಗೆ ಸಮಯ ಆಯಿತು, ನಾಳೆ ಕೋರ್ಟ್ ಕೆಲಸಗಳಿವೆ, ತಯಾರಿ ಮಾಡ್ಕೋಬೇಕು, ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಮಳೆ ಬರೋ ಥರ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಸತ್ಯನವರು ಹೊರಟೆ ಹೋಗ್ತಾರೆ. ಭೂಮಿ ನಾಳೆ ಇನ್ನು ಕೋರ್ಟ್ ಹತ್ರ ಅಜಿತ್ ಇನ್ನೇನು ಬರಬೇಕು, ಭಾಗ್ಯಮ್ಮ ಅವ್ರನ್ನ ಕರ್ಕೊಂಡು ಸೇರಿಕೊಂಡು ನಿಮ್ಮ ಮದುವೆ ವಿಷಯನ ಹೇಳಿಬಿಡಿ, ಅದರಿಂದ ಪಾಪ ನಿಮ್ಮ ತಾಯಿಗೂ ಸಂತೋಷ ಆಗಲಿ ಅಂತ ಹೇಳಿ ಈ ಕಡೆ ಸತ್ಯಣ್ಣವರು ಐಡಿಯಾನ ಕೊಡ್ತಾ ಇರ್ತಾರೆ. ನೀವೆಲ್ಲರೂ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಕೇಳ್ತಾ ಇರಬೇಕಾದ್ರೆ ಭೂಮಿ, ಏನಮ್ಮ ಹೀಗೆ ಕೇಳ್ತಾ ಇದೆಯಾ ನೀನು? ನೀನೇನೋ ರಾತ್ರಿ ಸತ್ಯನ ಹತ್ರ ನಿಮ್ಮ ತಾಯಿನ ನೆನೆಸ್ಕೊಂಡು ಅಳ್ತಿದ್ಯಂತೆ, ಸತ್ಯ ನನ್ನ ಹತ್ರ ಎಲ್ಲ ಹೇಳಿದ್ದಾನೆ, ತಾಯಿನ ನೆನೆಸ್ಕೊಂಡು ಅಳ್ತಿದ್ಯಂತೆ ಯಾಕೆ? ಇವತ್ತು ಜೈಲಿಗೆ ಬಂದ ಹಾಗೆ ಹಾಗೆ ನಾಳೆ ಮನೆಯವರು ಯಾರು ಕೋರ್ಟ್ ಹತ್ರ ಬರೋದಿಲ್ವಂತೆ ಅಂತಿದ್ರಂತಲ್ಲ ಯಾಕೆ? ನಚಿಕೇತ್ ನೀವು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡಿದ್ದಾನೆ, ಅವನೇ ನನಗೆ ಹೇಳಿದ್ದು. ಅದಕ್ಕೆ ಅವನು ನಮ್ಮ ಹತ್ರ ಬಂದು ಎಲ್ಲ ಈ ಸಮಯದಲ್ಲಿ ನಾವೆಲ್ಲರೂ ಅದಕ್ಕೆ ಜೊತೆ ಇದ್ದು ಅವರಿಗೆ ಧೈರ್ಯ ಹೇಳಬೇಕು ಅಂತ ಹೇಳಿ ಹಠ ಮಾಡಿ ನಮ್ಮೆಲ್ಲರನ್ನೂ ಕೂಡ ಇಲ್ಲಿಗೆ ಕರ್ಕೊಂಡ್ಬಂದಿದ್ದಾನೆ, ಒಪ್ಪಿಸಿ ಇಲ್ಲಿ ಕರ್ಕೊಂಡು ಬಂದಿದ್ದಾನೆ. ಅಲ್ಲದೆ ಆ ನಚ್ಚಿ ನಾವೆಲ್ಲ ನಿಮಗೆಲ್ಲ ರೂಟ್ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ, ಮನೆಯಿಂದ ನಾವು ಹೊರಡುವಾಗ ಈ ರೀತಿ ಎಲ್ಲ ಆಯಿತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ನೀವು ಮುಂಚೆನೇ ಹೇಳಬೇಕಲ್ವ, ಆದರೆ ನಾವು ಹೇಳಬೇಕಂತಲೇ ಇದ್ವಿ ಅನ್ನೋದು ಸತ್ಯ. ಅವರು ಇನ್ನೊಬ್ಬರು ಬರೋದಂತೂ ಡೌಟ್ ಇತ್ತು, ಅದಕ್ಕೆ ಹೇಳಲಿಲ್ಲ. ಆದರೆ ನಮ್ಮ ನಚ್ಚಿಯವರು ಹಠದ ಮುಂದೆ ಅವರು ಸೋತೋದ್ರು, ಅದಕ್ಕೆ ಅವರೀಗ ಬಂದಿದ್ದಾರೆ, ನಾವೆಲ್ಲರೂ ಬಂದ್ಬಿಟ್ವಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ don't worry, ಧೈರ್ಯವಾಗಿರು, ನಾನಿದ್ದೀನಿ ನೋಡ್ಕೊಳ್ಳೋಣ ಅಂತ ಹೇಳಿ ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. Don't worry, ಧೈರ್ಯವಾಗಿರು, ನೋಡು ನಾವೆಲ್ಲರೂ ಕೂಡ ನಿನ್ನ ಜೊತೆ ಇದ್ದೀವಿ, ಪಾಸಿಟಿವ್ ಆಗಿ ಥಿಂಕ್ ಮಾಡು, ನಿಮ್ಮ ಅಮ್ಮನಿಗೆ ಇವತ್ತು ಬೇಲ್ ಸಿಕ್ಕೇ ಸಿಗತ್ತೆ ಅನ್ನೋದು ಅನ್ಕೋ, ನಮ್ಮ ಶ್ರವಣ್ ಮಾವನೇ ವಿನ್ ಆಗಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾತಾಡೋರಿಗಿಂತ ಇಲ್ಲಿ ಚುಚ್ಚಿ ಮಾತಾಡೋರೇ ಜಾಸ್ತಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ ಸಂಗೀತ ಅವರು. ಹಾಗೆ ಈ ಕಡೆ ಹೇಳ್ತಾ ಇರ್ಬೇಕಾದ್ರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ ನೀನು ಅಂತ ಹೇಳಿ ಕೂಡ ಹೇಳ್ತಾ ಇರ್ತಾರೆ. ಈ ಕಡೆ ಇದು ಕಡೆ ಗೆಲುವಿದೆ, ಇದೇ ಇರುತ್ತೆ ಹೇಳು, ನಿನ್ನ ಸೊಸೆಗೆ ಇನ್ನೇನು ಬೇಕು, ಅಮ್ಮನ್ನ ಹೇಳಿ ಎಲ್ಲ ಬಾ ಹೋಗೋಣ, ಹೇಳ್ತಾರಲ್ಲ ಬಾ ಹೋಗೋಣ, ಇನ್ನೇನು ಇಲ್ಲೇ ನಿಂತಿದ್ದೀರಾ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿ ಕೋರ್ಟ್ ಒಳಗಡೆಗೆ ಎಲ್ಲರೂ ಕೂಡ ಹೋಗ್ತಾರೆ. ಆಗ ಭಾಗ್ಯಮ್ಮ ಅಂತ ಇವತ್ತು ನಾನು ಕೊಲೆ ಆರೋಪಿ ವೀರಣ್ಣ ಅವರ ಮಗಳ ಭೂಮಿನ ಕ್ರಾಸ್ ಎಕ್ಸಾಮಿನೇಷನ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪರ್ಮಿಷನ್. ಹೇಗಿದ್ಯಾ ಭೂಮಿ? ಚೆನ್ನಾಗಿದ್ಯಮ್ಮ, ನೀನು ಚೆನ್ನಾಗಿ ಹೇಗಿದ್ದೀರಾ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಅಂತೂ ಫುಲ್ ಅಮ್ಮನಿಗೆ ಎಲ್ಲಿ ಗೊತ್ತಾಗ್ಬಿಡುತ್ತೋ ಮದುವೆ ಆಗಿರೋ ವಿಷಯನ ಅಂತ ಹೇಳಿ ಯೋಚನೆ ಮಾಡ್ಕೊಂಡೆ ಮಾತಾಡ್ತಿರ್ತಾಳೆ. ಆಗ ಮಾತಾಡ್ತಿರ್ಬೇಕಾದ್ರೆ ನೀನು ಹೇಗಿದ್ಯಾ, ನೀನು ನನ್ನ ಮಗಳಲ್ಲ ಭೂಮಿ ಅಂತ ಹೇಳಿ ಈ ಕಡೆ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ನೀನು 3 ವರ್ಷದ ಮಗು ಇದ್ದಾಗ ನನಗೆ ನೀವು ನಿಮ್ಮ ಅಪ್ಪನಿಗೆ ನೀನು ಸಿಕ್ಕಿದೆ 3 ವರ್ಷದ ಇದ್ದಾಗ. ಆಗ ನಿನ್ನ ಕತ್ತಲ್ಲಿ ಇದ್ದಿದ್ದ ಸರ ನೋಡಿದ್ರೆ ಯಾರೋ ನೀನು ದೊಡ್ಡ ದೊಡ್ಡ ಮನೆಯವ್ರ ಮಗಳು ಅಂತ ಅನಿಸುತ್ತೆ. ನೀನು ನನಗೋಸ್ಕರ ಕಷ್ಟಪಡಬೇಡ ಭೂಮಿ, ಇನ್ನು ಜೈ ನೀನು ನೋಡ್ಕೋ, ನಿನ್ನ ಜೀವನನ ನೀನು ನೋಡ್ಕೋ. ನಾ ಸಾಕಿ ಬೆಳೆಸಿದ್ದು ಭೂಮಿ ಅಲ್ಲ, ಯಾರೋ ಶ್ರೀಮಂತರ ಮಗಳು ಮನೆ ಮಗಳು ನೀನು ಥರ ಕಾಣಿಸ್ತಿದೀಯಾ. ಓ ಅವರು ಹೆತ್ತವರು ಸಿಕ್ಕಿರ್ಬೋದೇನೋ ಅಂತ ಹೇಳಿ ನಾನು ಅಂದ್ಕೊಂಡ್ಬಿಟ್ಟಿದ್ದೆ, ಶ್ರೀಮಂತರು ಇರಬೇಕು, ಅದಕ್ಕೆ ಇವಳು ನನ್ನ ನೋಡೋಕ್ಕೆ ಬರಲೇ ಇಲ್ಲ ಅಂತ ಹೇಳಿ ಮಗಳಿಗೋಸ್ಕರ ಕೊರಗ್ತಾ ಇರುವಂಥ ಭಾಗ್ಯಮ್ಮವ್ರು ಹೇಳ್ತಾ ಇರ್ತಾರೆ. ನೀನು ಅಷ್ಟೇ ಸಾಕು, ಚೆನ್ನಾಗಿರಬೇಕು, ಹೆಸರಲ್ಲಿ ಪ್ರಮಾಣ ಮಾಡಿ ಹೇಳ್ತೀನಿ, ಆ ಸತ್ಯವನ್ನು ಬಿಟ್ಟು ಬೇರೇನು ಹೇಳೋದಿಲ್ಲ ಅಂತ ಹೇಳಿ ಈ ಕಡೆ ಭಗವದ್ಗೀತೆ ಮೇಲೆ ಪ್ರಮಾಣನ ಮಾಡಿಸ್ಕೋತಾ ಇರ್ತಾರೆ. ನನ್ನ ಮಾತು ಕೇಳು, ಯಾವಾಗ ಏನಾಯಿತು ವಿಷಯನ ಕೋರ್ಟ್ನ ಹೊರಗಡೆ ಇಟ್ಕೊಳ್ಳಿ, ಈಗ ಕೋರ್ಟ್ನ ಅಮೂಲ್ಯವಾದ ಟೈಮ್ನ ವೇಸ್ಟ್ ಮಾಡಬೇಡಿ, ವ್ಯರ್ಥ ಮಾಡಬೇಡಿ ಅಂತ ಹೇಳಿ you can continue ಅಂತ ಹೇಳಿ ಜಡ್ಜ್ ಬಂದುಬಿಟ್ಟು ಶ್ರವಣ್ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ನಿಮ್ಮ ಹೆಸರು ಭೂಮಿ, ಕೊಲೆಯಾಗಿರೋ ವೀರಣ್ಣನ ನಿಮಗೆ ಏನಾಗಬೇಕು ಅಂತ ಕೇಳ್ತಾ ಇರಬೇಕಾದ್ರೆ ನನ್ನ ಅಪ್ಪ ಅಂತ ಹೇಳಿ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಎಷ್ಟು ಸಮಯ ಆಯಿತು, 4ನೇ ತಿಂಗಳು ನಡೀತಾ ಇದೆ, ಆದರೆ ಮದುವೆ ಟೈಮಲ್ಲಿ ನಿಮ್ಮ ಅಮ್ಮ ಬಂದು ಎಲ್ಲನೂ ಕೂಡ ನೋಡ್ಕೊಂಡು ಹೋಗಿದ್ರು, ಬಂದಿರಲಿಲ್ವಲ್ಲ. ನನ್ನ ತಾಯಿ ಒಂದು ಜೈಲಲ್ಲಿ ಇದ್ದರು, ನಿಮ್ಮ ಮದುವೆ ಆದಾಗ ನಿಮ್ಮ ತಾಯಿ ಜೈಲಲ್ಲಿ ಇದ್ದರು, ಹಾಗಾಗಿ ಖುದ್ದಾಗಿ ಅವರೇ ಬಂದು ನಿಮಗೆ ಆಶೀರ್ವಾದ ಮಾಡೋಕ್ಕೆ ಆಗಲಿಲ್ಲ, ಒಪ್ಕೋತೀನಿ. ಆದರೆ ಅದ್ರ ಮೇಲಾದರೂ ದಂಪತಿಗಳು ಹೋಗಿ ನಿಮ್ಮ ತಾಯಿ ಆಶೀರ್ವಾದನ ತಗೋಬೋದಾಗಿತ್ತಲ್ವ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಮದುವೆ ಆಗಿರೋ ವಿಷಯ ಇಷ್ಟು ದಿನ ಆದರೂ ನೀವು ಯಾಕೆ ಅವರಿಗೆ ಹೇಳೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿಮ್ಮ ತಾಯಿಗೆ ಯಾಕೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಟೆನ್ಷನ್ ತಡ್ಕೊಳ್ಳೋಕ್ಕೆ ಆಗದೆ ನಂದು ಕಾಂಟ್ರಾಕ್ಟ್ ಮದುವೆ ಅದಕ್ಕೆ ಹೇಳಿಲ್ಲ ಅಂತ ಹೇಳಿ ನಿಜ ಹೇಳ್ಬಿಡ್ತಾಳೇನೋ, ಫುಲ್ ಪ್ಲೀಸ್ ಏನಾದರೂ ಬೇರೆ ಕೇಳಿ ಅಂತ ಹೇಳಿ ಭೂಮಿಗೆ ಅನ್ನಿಸ್ತಾ ಇರುತ್ತೆ. ಈ ಪ್ರಶ್ನೆನೂ ನನ್ನ ತಂದೆ ಕೊಲೆಗೂ ಸಂಬಂಧ ಇಲ್ಲ ಅಂತ ಹೇಳಿ ಅನಿಸುತ್ತೆ. ಯಾವುದು ಸಂಬಂಧ ಇದೆ, ಯಾವುದು ಸಂಬಂಧ ಇಲ್ಲ ಅಂತ ಹೇಳಿ ನಿಮ್ಮಿಂದ ನಾನು ತಿಳ್ಕೊಬೇಕಾಗಿಲ್ಲ, ಕೇಳಿದಷ್ಟಕ್ಕೆ ಮಾತ್ರ ಉತ್ತರ ಕೊಡಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಕ್ಷಮಿಸಿ ಅಂತ ಹೇಳಿ ಭೂಮಿ ಹೇಳ್ತಾರೆ. ನಿಮ್ಮ ಅಮ್ಮನ ಹೆಸರೇನು, ಹೆಸರು ವಿಷಯ ಎಷ್ಟು ಎಷ್ಟು ಹೆಂಗೆ.
ಎನರ್ಜಿಗೆ ಮುಚ್ಚಿಟ್ಟಿರೋ ಹಾಗೆ ಇದೆಯಲ್ಲ, ನಿಮ್ಮ ತಾಯಿ ನಿಮ್ಮ ಎಂಗೇಜ್ಮೆಂಟ್ ಎಲ್ಲ ಕೂಡ ಮುಚ್ಚಿಟ್ಟಿದ್ದೀರಾ, ಹಾಗೆ ನಿಮ್ಮ ತಾಯಿ ಹೇಗೆ ಭೂಮಿ ನಿನ್ನ ಗಂಡನ ಹೆಸರೇನು ಅಂತ ಹೇಳಿ ಕೇಳಬೇಕಾದ್ರೆ ಅಜಿತ್ ರಾಮನಾರಾಯಣ್. ಆಗ ಇರುವಂಥ ಇನ್ವೆಸ್ಟಿಗೇಷನ್ ಆಫೀಸರ್, ಅಯ್ಯೋ ಮಿಸ್ಟರ್ ಅಜಿತ್ ನಾರಾಯಣ್ ಅವರು ನಿಮಗೆ ಅಗ್ನಿಸಾಕ್ಷಿಯಾಗಿ ತಾಳಿನ ಕಟ್ಟಿದ್ದಾರೆ, ಕಟ್ಟಿರೋ ಗಂಡ ಆಮ್ I right? ದೊಡ್ಡ ದೊಡ್ಡವರು ನೋಡಿ ಮದುವೆ ಮಾಡೋರು ಲವ್ ಮ್ಯಾರೇಜ್ ಆಗಿದ್ದೀರಾ, ಓ ಓಕೆ. ಈ ಕೇಸ್ನ ಅಯ್ಯೋ ಮಿಸ್ಟರ್ ಅಜಿತ್ ನಾರಾಯಣ್ ಅವರು ಮದುವೆ ಆದರೆ ನಿಮ್ಮ ತಾಯಿನ ಈ ಕೇಸಿಂದ ಸುಲಭವಾಗಿ ಬಿಡಿಸ್ಕೋಬಹುದು ಅನ್ನೋ ಒಂದು ವಿಚಾರದಿಂದ ಅಲ್ವಾ ನೀವು ಮದುವೆ ಆಗಿರೋದು, ಅದು ದುರಾಲೋಚನೆಯಿಂದ ತಾನೇ ಮದುವೆ ಆಗಿರೋದು. ಕೋರ್ಟಲ್ಲಿ ಒಬ್ಬ ಲಾಯರ್ ಆಗಿ ಕೇಳೋಕ್ಕೆ ಆಗದೇ ಇರೋ ಒಂದು ಪ್ರಶ್ನೆನ ಇವತ್ತು ಒಂದು ಕುಟುಂಬದವರಾಗಿ ಕೇಳ್ತಾ ಇದ್ದೀವಿ. ಅದಕ್ಕೆ ನೀವಿಬ್ಬರು ಉತ್ತರ ಕೊಡಲೇಬೇಕು. ನಿಮ್ಮ ಪ್ರಶ್ನೆಗಳು ಏನೇನಿದ್ರೂ ಕೂಡ ಹೇಳಿ ಕೇಳಿ. ನೀನು ಉತ್ತರ ಕೊಡೋದು ಬೇಕಾಗಿಲ್ಲ, ಅವಳು ಉತ್ತರ ಕೊಡಬೇಕು. ನಟಿಸೋ ಸಂಬಂಧ ಯಾವುದು ಕೂಡ ಇವತ್ತು ಅಲ್ಲ ಅನ್ನೋದು ನನಗೂ ಚೆನ್ನಾಗಿ ಗೊತ್ತಿದೆ. ಗುಟ್ಟು ಕನಸಲ್ಲ, ಮನಸ್ಸಲ್ಲೇ ಇಟ್ಕೊಂಡಿದ್ರೆ ಅದು ಗುಟ್ಟು ರಟ್ಟಾಗೋವರೆಗೂ ಅಷ್ಟೇ. ಸತ್ಯ ಹೇಳೋ ಸಮಯ ಬಂತು, ಮತ್ತೆ ನನ್ನ ಸಾಹೇಬರು ಕೂಡ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.